ಪಾರ್ಟ್. 2 ಭಾಗ 4. ಹಸಿರಿನ ಹೋರಾಟ ಗ್ರಾಮದಿಂದ ಪ್ರೇರಣೆ, ರಾಜ್ಯ ಮಟ್ಟದ ಕಾರ್ಯ. ರಾಜು ಈಗ ಗಂಭೀರವಾಗಿ ಹಸಿರಿಗಾಗಿ ಹೋರಾಟ ಆರಂಭಿಸಿದ. ಒಂದು ಹಳ್ಳಿ ಪುನರುಜ್ಜೀವನಗೊಳ್ಳಬೇಕು ಎಂದರೆ ಕೇವಲ ಗಿಡ ನೆಡುವುದು ಸಾಕಾಗುವುದಿಲ್ಲ. ಜನರ ಮನಸ್ಥಿತಿಯನ್ನೇ ಬದಲಿಸಬೇಕು. ಆದರೆ ರಾಜು ಹಿಂದೇಟು ಹಾಕಲಿಲ್ಲ. ಅವನು ಶಾಲಾ ಮಕ್ಕಳಿಗೆ ಒಂದು ನೂತನ ಕಾರ್ಯಕ್ರಮ ಪ್ರಾರಂಭಿಸಿದ. ಮನೆ ಮನೆಗೂ ಒಂದು ಮರ. ಮಕ್ಕಳಿಗೆ ಬೀಜ ಕೊಡುತ್ತಾ ಹೇಳಿದರು, "ಈಗ ನೀವು ಇದನ್ನು ನೆಡುತ್ತೀರಿ, ಬೆಳೆಯುವವರೆಗೆ ನೀರಾಯಿಸುತ್ತೀರಿ. ಅದು ನಿಮ್ಮ ಸ್ನೇಹಿತ. ನೀವು ಬೆಳೆಯುತ್ತೀರಾ, ಅದು ಬೆಳೆಯುತ್ತದೆ." ಈ ಅಭಿಯಾನ ಜನಮನ ಮುಟ್ಟಿತು. ಒಂದು ತಿಂಗಳಲ್ಲಿ 500 ಗಿಡ ನೆಡಲಾಯಿತು. ಹಿರಿಯರು ತಮ್ಮ ತಮ್ಮ ನೆಲದ ಕೋಣೆಯಲ್ಲಿ ನೀರಿಗಾಗಿ ಮಡಕೆ ಇಡಲು ಆರಂಭಿಸಿದರು. ಯುವಕರು ಸ್ವಚ್ಛತಾ ಯಾತ್ರೆಯಲ್ಲಿ ಪಾಲ್ಗೊಂಡರು. ಇಡೀ ಹಳ್ಳಿ ಪರಿಸರ ಕ್ರಾಂತಿಯೊಂದು ಆರಂಭಿಸಿದಂತೆ ಕಾಣಿಸುತ್ತಿತ್ತು. ರಾಜು ಪ್ರತಿ ವಾರ ನದಿ ತೀರದ ಸ್ವಚ್ಛತಾ ಅಭಿಯಾನ ನಡೆಸುತ್ತಿದ್ದ. ಊರಿನಲ್ಲಿ ನದಿಗೆ ಒಂದು ಹೆಸರು ಇಟ್ಟರು, ಜೀವಜಲ. ಅದೇ ನದಿಗೆ ಈಗ ಒಂದು ಆಳವಾದ ಮಾನವೀಯ ಸಂಬಂಧದ ಕಲ್ಪನೆ ಕೊಟ್ಟರು. ಈತನ ಕಾರ್ಯಗಳು ಸ್ಥಳೀಯ ಮಾಧ್ಯಮದ ಗಮನ ಸೆಳೆಯಿತು. ಅವರು ಹಸಿರು ಕ್ರಾಂತಿ ಪ್ರೇರಣಾದಾಯಕ ರೀತಿಯಲ್ಲಿ ವರದಿಯಾದರು. ಜಿಲ್ಲಾಧಿಕಾರಿಯವರ ಕಣ್ಣು ಈ ಹಳ್ಳಿಗೆ ಬಿದ್ದಿತು. ಅವರು ಭೇಟಿ ನೀಡಿದಾಗ ಹಳ್ಳಿ ಮಕ್ಕಳೊಂದು ಗೀತೆಯನ್ನು ಹಾಡಿದರು. "ಹಸಿರು ನಮ್ಮ ಕನಸು, ಮರ ನಮ್ಮ ಉಸಿರು, ನದಿಯೇ ನಮ್ಮ ನುಡಿ." ಹಾಡು ಜಿಲ್ಲಾಧಿಕಾರಿ ಅಭಿಮಾನದಿಂದ ಕೇಳಿದರು. "ಈ ಮಾದರಿಯನ್ನು ಇಡೀ ಜಿಲ್ಲೆಯಾದ್ಯಂತ ಹಚ್ಚಬೇಕು. ರಾಜು, ನಿನಗೆ ನನ್ನ ಸಂಪೂರ್ಣ ಬೆಂಬಲ." ರಾಜು ಆ ಕ್ಷಣದಿಂದ ತಾವು ಮಾಡುತ್ತಿರುವ ಕೆಲಸವು ಕೇವಲ ಹಳ್ಳಿಗಲ್ಲ, ಇಡೀ ಸಮಾಜಕ್ಕೆ ಮಾದರಿ ಎಂದು ಅರಿತುಕೊಂಡರು. ಅವನ ಮುಂದಿನ ಹೆಜ್ಜೆ ಹಸಿರು ಗ್ರಾಮ ಯೋಜನೆ ಎಂಬ ಹೆಸರಿನಲ್ಲಿ ರಾಜ್ಯದ ಸ್ಮಾರ್ಟ್ ಗ್ರಾಮ ಯೋಜನೆಯ ಭಾಗವನ್ನೇ ರೂಪಿಸುವುದಾಗಿ ತೀರ್ಮಾನಿಸಿದ. ರಾಜ್ಯದ ಅನೇಕ ಹಳ್ಳಿಗಳ ಪ್ರವಾಸ ಮಾಡಿ ಪರಿಸರದ ಸ್ಥಿತಿ ಅಧ್ಯಯನ ಮಾಡಿದ. ಪ್ರತಿ ಹಳ್ಳಿಗೆ ತನ್ನ ತಂತ್ರ, ತನ್ನ ಕೆಲಸ, ತನ್ನ ಅಲಗಟ್ಟಿದ ಪರಿಹಾರ. ಅವನ ಈ ಪ್ರಯತ್ನಗಳು ಸರ್ಕಾರದ ಗಮನ ಸೆಳೆಯಿತು. ಪರಿಸರ ಇಲಾಖೆಯಿಂದ ಅಭಿನಂದನೆ ಸಿಕ್ಕಿತು. ರಾಜುವಿನ ಹೆಸರಿನಲ್ಲಿ ಜೈವಿಕ ಹಳ್ಳಿ ಮಾದರಿ ಯೋಜನೆಯೂ ಘೋಷಿಸಲಾಯಿತು. ಅವನ ಹಳ್ಳಿಗೆ ಸರ್ಕಾರಿ ಮಾನ್ಯತೆ, ಬೆಂಬಲ ಹಾಗೂ ಅನೇಕ ಸಹಾಯಧನ ಸಿಕ್ಕಿತು.
ಆದರೆ ಅವನು ಎಂದಿಗೂ ಮರೆತಿಲ್ಲ, ಇದು ಹಳ್ಳಿ ಜನರ ಶ್ರದ್ಧೆ. ನದಿಯ ಶಕ್ತಿಯೇ ನಮ್ಮ ಬೆನ್ನೆಲುಬು. ಭಾಗ 5: ಸಮಸ್ಯೆಗಳ ಬೆಳಕು ಜನ ವಿರೋಧ, ಹವಾಮಾನ ಬದಲಾವಣೆ, ಧೈರ್ಯದ ಸವಾಲು. ರಾಜು ಎತ್ತರಕ್ಕೆ ಹತ್ತಿದಂತೆ ಸಂಕಷ್ಟಗಳ ನುಗ್ಗಾಟವೂ ಪ್ರಾರಂಭವಾಯಿತು. ಹಳ್ಳಿಯಲ್ಲಿನ ಕೆಲವೊಂದು ಸಣ್ಣ ರಾಜಕೀಯ ಗುಂಪುಗಳು ಅವರ ಪ್ರಭಾವ ಕಳೆದುಕೊಳ್ಳುತ್ತಿರುವುದರಿಂದ ರಾಜುವಿನ ಮೇಲೂ ಸಹ ಸಿಟ್ಟಾಗಿದ್ದವು. ಇವನಿಗೆ ಯಾರನ್ನೂ ಕೇಳದೆ ಹಳ್ಳಿ ಕೆಲಸ ಮಾಡೋಕೆ ಯಾವ ಅಧಿಕಾರ? ಗಿಡ ನೆಟ್ಟರೆ ಊರಿಗೆ ಏನು ಬದಲಾವಣೆಯಾಗುತ್ತೆ ಎಂದು ಕೆಲವರು ವಿರೋಧ ಆರಂಭಿಸಿದರು. ಅವರು ಅಭಿಯಾನಗಳನ್ನು ಕೊಂಡಾಡುವುದರ ಬದಲಾಗಿ ಅವುಗಳ ಹಿಂದೆ ಅನುಮಾನ ಎಸೆದು ಶಬ್ದವನ್ನು ಪ್ರಶ್ನಿಸಿದರು. ರಾಜು ಶಾಂತವಾಗಿದ್ದ. ಅವನು ಉತ್ತರ ನೀಡಿದ, ನಮಗೆ ಯಾವ ಪದವಿಯೂ ಬೇಡ, ಕೇವಲ ಪರಿಸರ ಉಳಿದರೆ ಸಾಕು. ಅದರಷ್ಟು ಸಹಾಯವಾಗಿ ಎಲ್ಲರೂ ಸಾಗಲಿಲ್ಲ. ಆ ವರ್ಷ ಭಾರೀ ಬಿಸಿಲು ಹೊತ್ತಿತು. ನಾಲ್ಕೈದು ತಿಂಗಳ ಕಾಲ ಮಳೆ ಕಾಣಿಸಲಿಲ್ಲ. ಮರಗಳು ಒಣಗಲು ಆರಂಭಿಸಿದವು. ನೆಟ್ಟ ಗಿಡಗಳ ಅರ್ಧಕ್ಕೂ ಹೆಚ್ಚು ಬಾಡಿದವು. ಮಕ್ಕಳು ಹೇಳಿದ್ರು, "ಅಣ್ಣ, ನಮ್ಮ ಗಿಡ ಸಾಯುತ್ತಾ?" ಅವನು ತಲೆತಪ್ಪಿದ ಮಕ್ಕಳಂತೆ ತಲೆಯ ಮೇಲೆ ಕೈಹಾಕಿ ಹೇಳಿದ, "ಇಲ್ಲ ಕಣೋ, ನಾವೆಲ್ಲ ಸೇರಿ ಮತ್ತೆ ಬದುಕಿಸ್ತೀವಿ." ಅವನ ಮಾತಿಗೆ ಜೀವವಿತ್ತು. ಹಳ್ಳಿಯವರೆಲ್ಲರೂ ಬಾವಿಗೆ ನೀರು ಹಾಕಿ, ತೂಗಿದ ಗಿಡಗಳಿಗೆ ನೀರಾಡಿಸುವ ರಕ್ಷಣಾ ಸಮಿತಿ ಆರಂಭಿಸಿದರು. ಎಲ್ಲರೂ ಎಚ್ಚರದಿಂದ, ಎದೆಯೊಳಗಿನ ಪ್ರೀತಿ ಮತ್ತು ನಂಬಿಕೆಯಿಂದ ಮತ್ತೆ ಮರಗಳಿಗೆ ಜೀವ ತುಂಬಿದರು. ಇದೇ ಸಮಯದಲ್ಲಿ ಹೊರಗಿನ ಮಾಧ್ಯಮಗಳು ರಾಜುವನ್ನು ಎಕೋ ವಾರಿಯರ್ ಎಂದು ಕರೆದವು. ಆದರೆ ರಾಜು ಯಾವುದೇ ಪ್ರಶಸ್ತಿಗೆ ತಲೆ ಕೊಡಲಿಲ್ಲ. ನಾನು ಮಾಡೋದು ಪ್ರಶಸ್ತಿಗಲ್ಲ, ಅದು ನದಿಗೆ, ಮರಕ್ಕೆ, ಮಕ್ಕಳ ಭವಿಷ್ಯಕ್ಕೆ. ಈ ಸಂದರ್ಭದಲ್ಲಿ ರಾಜ್ಯದ ಇತರೆ ಗ್ರಾಮಗಳಿಂದ ಕರೆಗಳು ಬರಲು ಆರಂಭವಾಯಿತು. ನಿಮ್ಮ ಹಳ್ಳಿ ಮಾದರಿಯ ಬಗ್ಗೆ ಕೇಳಿದ್ವಿ, ನಮ್ಮಲ್ಲೂ ಸಹಾಯ ಮಾಡ್ತೀರಾ? ಇದು ರಾಜುವಿಗೆ ಹೊಸ ಸವಾಲು. ಈಗ ಅವನು ಕೇವಲ ತನ್ನ ಹಳ್ಳಿ ಕಂಡ ಕನಸನ್ನು ಅಲ್ಲ, ಇಡೀ ರಾಜ್ಯವನ್ನೇ ಹಸಿರುಮಯ ಮಾಡುವ ಕನಸು ಕಾಣುತ್ತಿದ್ದ. ಭಾಗ 6: ಹಸಿರಿನ ವಿಜಯ ರಾಜ್ಯದ ಮಾದರಿ ಹಳ್ಳಿ ಜನಸಾಮಾನ್ಯರ ಪ್ರೇರಣಾ ಕಥೆ. ಮಡಿಕೆ ಹಳ್ಳಿ ಈಗ ರಾಜ್ಯದ ಗಮನ ಸೆಳೆದಿತ್ತು. ಹಸಿರು ಮಾದರಿ ಹಳ್ಳಿ ರಾಜು ಮತ್ತು ಹಳ್ಳಿ ಜನರ ಶ್ರಮದಿಂದ ಬದಲಾಗಿದ್ದ ಈ ಊರು. ಹಿಂದಿನ ಒಣ ಜಮೀನು, ಮಳೆನೀರಿಲ್ಲದ ನದಿ ತೀರ, ಕುಡಿಯುವ ನೀರಿಲ್ಲದ ಹಳ್ಳಿ, ಇದು ಎಲ್ಲಾ ಸ್ಟೇಟ್ ಎನ್ವಿರಾನ್ಮೆಂಟಲ್ ಮಾಡೆಲ್ ಆಗಿತ್ತು.
ರಾಜು ತನ್ನ ತಂಡವನ್ನು ಹಸಿರೇ ಹೆಜ್ಜೆ ಎಂಬ ಹೆಸರಲ್ಲಿ ನೋಂದಾಯಿಸಿ ಇಡೀ ಜಿಲ್ಲೆಗೆ ನದಿಗಳ ಪುನಶ್ಚೇತನ, ಕಸ ನಿವಾರಣೆ, ಮರ ನೆಡುವ ಅಭಿಯಾನಗಳನ್ನು ವಿಸ್ತರಿಸಿದರು. ರಾಜ್ಯದ ಹಲವಾರು ಶಾಲೆಗಳಲ್ಲಿ ರಾಜು ಮಾದರಿ ಪರಿಸರ ಪಾಠ ಎಂಬ ಹೊಸ ಅಧ್ಯಾಯ ಸೇರಿಸಲಾಯಿತು. ವಿದ್ಯಾರ್ಥಿಗಳು ಕನಸು ಕಾಣುತ್ತಿದ್ದರು. ನಾನು ರಾಜು ಅಂಕಲ್ ಆಗ್ತೀನಿ ಎಂಬ ಮಾತು ಮಕ್ಕಳ ನಡುವಿನಲ್ಲಿ ಸಾಮಾನ್ಯವಾಗಿತ್ತು. ಹಳ್ಳಿಯಲ್ಲೊಂದು ದಿನ ಭಾನುವಾರದ ಮಾರುಕಟ್ಟೆ ನಡೆಯುತ್ತಿತ್ತು. ಅಲ್ಲಿಗೆ ರಾಜ್ಯದ ಪರಿಸರ ಸಚಿವರು ಭೇಟಿ ನೀಡಿದರು. ಅವರು ಬೆರಗಾದ ಮುಖದಿಂದ ಹೇಳಿದರು, "ನಾನು ನಾನಾಗಿದ್ದಾಗ ಇಷ್ಟು ಗಿಡಗಳು ನೆಡೋಕಾಗಲಿಲ್ಲ. ನೀವು ಹಳ್ಳಿಯವರು ಮಾಡಿ ತೋರಿಸಿದ್ದೀರಿ." ರಾಜು ನಿಧಾನವಾಗಿ ಉತ್ತರಿಸಿದ, "ಈ ದೇಶ ಬದಲಾಗಬೇಕಾದರೆ ಪಟೇಲರು ಅಲ್ಲ, ಮಣ್ಣನ್ನು ಒಯ್ಯುವವರು ಬದಲಾಗಬೇಕು, ಸರ್." ಈ ಮಾತು ಹಳ್ಳಿ ಜನರ ನಾಡಿಯ ಧ್ವನಿಯಾಗಿತ್ತು. ಎಲ್ಲರೂ ಜೋರಾಗಿ ತಾಳಿ ಹೊಡೆದರು. ಮಕ್ಕಳಿಂದ ಹಿರಿಯರೆಲ್ಲ ಒಂದು ಗುರಿ: ಪರಿಸರದ ಉಳಿವಿಗೆ ಬದ್ಧತೆ. ಅನಂತರ ಪರಿಸರ ರಕ್ಷಣೆಯಲ್ಲಿ ಅತ್ಯುತ್ತಮ ಗ್ರಾಮ ಪ್ರಶಸ್ತಿಯನ್ನು ಮಡಿಕೆಹಳ್ಳಿಗೆ ಪ್ರಧಾನಮಂತ್ರಿಗಳ ಕೈಯಿಂದಲೇ ದೊರೆಯಿತು. ರಾಜು ರಾಜ್ಯಮಟ್ಟದ ಪರಿಸರ ಸಲಹಾ ಸಮಿತಿಗೆ ಸದಸ್ಯನಾಗಿ ಆಯ್ಕೆಯಾದರು. ಆದರೆ ರಾಜು ಎಂದಿಗೂ ತನ್ನ ಧೂಳಿನ ಹಳ್ಳಿಯಲ್ಲಿ, ಮರಗಳಿಂದ ಗಿಡಗಳ ಮಧ್ಯ, ಹೊಳೆಯುವ ಮಕ್ಕಳ ನಗೆಯ ಮಧ್ಯ, ಮಣ್ಣಿನಿಂದ ಬಿತ್ತಿದ ಕನಸುಗಳ ನಡುವೆ ಉಳಿದ. ಅವನು ಯಾವಾಗಲೂ ಹೇಳಿದರು, ನಾವು ಬದುಕೋಕೆ ನೀರಿನಂಥ ಸಹಜತೆ ಬೇಕು, ಮರದಂಥ ನಿಲ್ಲುವ ಶಕ್ತಿ ಬೇಕು, ಹಳ್ಳಿಯಂಥ ಸ್ನೇಹ, ನಗರದಂಥ ಅವಕಾಶ. ಆದರೆ ಮನುಷ್ಯತ್ವ ಮಾತ್ರ ಎಲ್ಲಿಂದ ಬಂದರೂ ಒಂದೇ ಇರಬೇಕು. ಪ್ರಕೃತಿಯೊಂದಿಗೆ ಒಗ್ಗಟ್ಟಿನಲ್ಲಿ. ಭಾಗ 7. ತಲುಪಿದ ತುದಿ, ಪ್ರಾರಂಭವಾದ ಪಾಠ. ಮಡಕೆಹಳ್ಳಿ ಈಗ ಹಸಿರಿನಿಂದ ಹಳದಿ ಹಳ್ಳಿ. ರಾಜು ಬೆಳಿಗ್ಗೆ ಎದ್ದ ಕೂಡಲೇ ತನ್ನ ಮನೆ ಎದುರಿಗಿರುವ ಮರಗಳಿಗೆ ನೀರಾಡಿಸುತ್ತಿದ್ದ. ಮಕ್ಕಳು ಶಾಲೆಗೆ ಹಸಿರು ಸಮೇತ ಸಂಕಲನ ಓದುತ್ತಾ ಹೋಗುತ್ತಿದ್ದರೆ, ಹಿರಿಯರು ಗುಂಪಾಗಿ ನದಿ ತೀರದಲ್ಲಿ ಕೂತು ಈಗಿನ ಪೀಳಿಗೆಗೆ ತಮ್ಮ ಹೋರಾಟದ ಪಾಠಗಳನ್ನು ಕೇಳುತ್ತಿದ್ದರು. ಒಂದು ದಿನ ಶಾಲಾ ಮಕ್ಕಳು ರಾಜು ಮಾಮನಿಗೆ ಒಂದು ಪತ್ರ ಕೊಟ್ಟರು.
ಅದರೊಳಗಿತ್ತು. ನೀವು ನಮಗೆ ಬಿಸಿಲಿನಲ್ಲಿ ನೆರಳಾದಿರಿ. ಬಿಸಿಲು ಕುಡಿದು ಹೊಟ್ಟೆ ತುಂಬಿದ ಮರದಂತಿದ್ದೀರಿ. ನಿಮ್ಮ ಹಾದಿಯಲ್ಲಿ ನಾವು ನಡೆಯುತ್ತೇವೆ. ನಾವು ಪರಿಸರದ ನಿಜವಾದ ಗೆಳೆಯರಾಗುತ್ತೇವೆ. ಅವನು ಆ ಪತ್ರವನ್ನು ಓದುತ್ತಾ ಕಣ್ಣೀರಿಟ್ಟ. ಅದರಲ್ಲಿ ಹೆಮ್ಮೆಯ ಭಾವನೆಯೂ ಇತ್ತು, ಹೊಣೆಗಾರಿಕೆಯ ದಪ್ಪ ಬಿಸಿಯೂ ಇತ್ತು. ಅವನ ಕನಸು ಮುಕ್ತಾಯವಾಗಲಿಲ್ಲ. ಅದಕ್ಕೆ ಆಕಾಶ ಬಂದಿತ್ತು. ಇನ್ನು ಮುಂದೆ ಎಲ್ಲರ ಕನಸು ಆ ಕನಸಾಗಿ ಮಾರ್ಪಟ್ಟಿತು. ರಾಜು ತನ್ನ ಹಳ್ಳಿ ಮಕ್ಕಳನ್ನು ಕರೆದಿದ್ದ. ನಿಮ್ಮ ಕೈಯಲ್ಲಿ ಬಿತ್ತಿದ ಬೀಜ ಇನ್ನೂ ಹಲವಾರು ಹಳ್ಳಿಗಳಿಗೆ ಜೀವ ಕೊಡಬೇಕು. ನೀವು ಮರ ನೆಡೋದೇ ಅಲ್ಲ, ಭವಿಷ್ಯ ಕಟ್ಟೋದು. ಅವರ ಹೊಟ್ಟೆ ಖಾಲಿಯಾದರೂ ಹೃದಯ ತುಂಬಾ ಶ್ರಮದಾಹವಾಗಿತ್ತು. ಪರಿಸರ ಉಳಿವಿಗೆ ಬೆದರಿಕೆಯಲ್ಲ, ಬದ್ಧತೆಯ ಭಾವನೆ ಮೂಡಿದ ಹಳ್ಳಿ ಇದು. ಹಳ್ಳಿಗೊಂದು ಬೋರ್ಡ್ ಹಾಕಲಾಯಿತು. ಮಡಿಕೆ ಹಳ್ಳಿ, ಮರಗಳ ನಗು, ನದಿಗಳ ಶಕ್ತಿ, ಮಕ್ಕಳ ಭವಿಷ್ಯ. ಹಳ್ಳಿಗೆ ಹತ್ತುವ ಮುಂಭಾಗದಲ್ಲಿ ಆ ಬೋರ್ಡ್ ಎಲ್ಲರಿಗೂ ಗೋಚರಿಸುತ್ತಿತ್ತು. ಇದು ಕೇವಲ ಹಳ್ಳಿ ಅಲ್ಲ, ಇದು ಒಂದು ಪಾಠ. ಇದು ಕೇವಲ ಕಥೆಯಲ್ಲ, ಇದು ಧೈರ್ಯದ ಹಸಿರಿನ ನಡುಗಡ್ಡೆ. ಕೊನೆಯ ಮಾತು, ಮೋರಲ್ ಆಫ್ the story: ಪರಿಸರದ ಸಮತೋಲನ ಕೇವಲ ಗಿಡ ನೆಡುವುದರಿಂದ ಬಂದೀತು ಎನ್ನುವುದು ತ್ಯಾಜ್ಯ ಭ್ರಮೆ. ಅದು ನಾವೆಲ್ಲರೂ ಪ್ರೀತಿಯಿಂದ, ಭದ್ರತೆಯಿಂದ, ಜವಾಬ್ದಾರಿಯಿಂದ ಕೈಜೋಡಿಸಿದಾಗ ಮಾತ್ರ ಸಾಧ್ಯ. ರಾಜು ಒಬ್ಬನೇ ಮಾಡಿದ್ದಲ್ಲ, ಊರೇ ಎದ್ದು ನಿಂತಾಗ ಪ್ರಕೃತಿಯು ಜನ್ಮ ಪಡೆದಿತು.